ನನ್ನೊಂದು ರೂಪ ಒಂದು ನೀರಲ್ಲಿರುತ್ತೆ, ಅದು ಪೂರ್ವಕ್ಕೆ ಮಾತ್ರ ನೀರಲ್ಲಿ ಇರ್ತೈತೆ. ಅಂಥ ಜಾಗದಲ್ಲಿ ನೀನು ಹುಡ್ಕೊಂಡು ಹೋಗ್ಬೇಕು. ಆ ಹುಡ್ಕೊಂಡು ಹೋದಾಗ ನೀರಲ್ಲಿ ನಾನು ನಿನ್ನ ಕಣ್ಣಿಗೆ ಮಾತ್ರ ಕಾಣಿಸ್ತೀನಿ, ಇನ್ನು ಬೇರೆಯವ್ರ ಕಣ್ಣಿಗೆಲ್ಲ ರೂಪನೇ ಇರೋದಿಲ್ಲ ಅದು ಅಂತ ಹೇಳ್ತು. ಕಾಡು ಒಳಗಡೆನೇ ಹೋದೆ. ತಿರ್ಗಿ ಆಮೇಲೆ ನೀರು ತುಂಬ ತುಂಬ ಒಂದು ಮುಕ್ಕಾಲು ಭಾಗ ತುಂಬ್ಕೊಂಡಿದ್ದೆ, ಒಂದು ಇಂಚು ಮಾತ್ರ ಕಾಣಿಸ್ತಿದೆ, ಇನ್ನು ಮರಳು ಮುಚ್ಕೊಂಡ್ಬಿಟ್ಟಿದೆ. ವೆಯ್ಟ್ ಇರಲಿಲ್ಲ ಸರ್, ತುಂಬ ವೆಯ್ಟ್ಲೆಸ್ ಆಗಿತ್ತು. ಒಬ್ಬನೇ ಎತ್ಕೊಂಡ್ಬಿಟ್ಟು ಅಲ್ಲಿಂದ ಎತ್ಕೊಂಬರ್ಬೇಕಾದ್ರೆ ಮನೇಲಿ 48 ದಿವಸ ಇಟ್ಟೆ. 48 ದಿವಸ ಇಟ್ಬಿಟ್ಟು ಪೂಜೆ ಮಾಡ್ಕೊಂಡಿದ್ದೆ. ಇದ್ಕಿದ್ದಂಗೆ ವೆಯ್ಟು ತುಂಬ ವೆಯ್ಟ್ ಸರ್, ಭಯಂಕರ ವೆಯ್ಟು.
ನಮಸ್ಕಾರ ವೀಕ್ಷಕರೇ, ಇಲ್ಲೊಂದು ಸ್ಥಳ, ಒಂದು ವಿಶೇಷವಾದ ಒಂದು ಶಕ್ತಿ ಇರೋ ಸ್ಥಳಕ್ಕೆ ಬಂದಿದ್ದೀವಿ. ಸೊ ಒಂದು ಚಿಕ್ಕ ದೇವಸ್ಥಾನ ಇದೆ, ಅದ್ರ ಬಗ್ಗೆ ನಾನು ಮತ್ತೆ ಮಾಹಿತಿ ಕೊಡ್ತೀನಿ. ಮಾಹಿತಿ ಅಂದರೆ ಅದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಅರ್ಚಕರು ನಮ್ಮ ಜೊತೆಯಲ್ಲಿದ್ದಾರೆ. ಸೊ ಅವರನ್ನು ಫಸ್ಟ್ ಮಾತಾಡ್ಸೋಣ. ಅಮ್ಮ, ನಿಮ್ಮ ಹೆಸರು, ಆಮೇಲೆ ಇದು ಯಾವ ಜಾಗ ಮತ್ತು ಯಾವ ದೇವಸ್ಥಾನ ಇದು, ಒಂದು ಸ್ವಲ್ಪ ಪರಿಚಯ ಮಾಡಿಕೊಡಿ.
ನಮಸ್ಕಾರ, ನನ್ನ ಹೆಸರು ಮಲ್ಲಿಕಾ ಅಂತ. ಇದು ಬಂದು shri shakti jnanadevi ಅಮ್ಮನವರು. ನಮ್ಮ ಈ ಊರು ಬಂದು gantagana halli, shri shakti jnanadevi ಅಮ್ಮನವರು. ಈ ಸ್ಥಳ ಬಂದು ನಂದಿ ಬೆಟ್ಟದ ಹತ್ರ ಬರುತ್ತೆ. ನಂದಿ ಬೆಟ್ಟದಿಂದ ಒಂದು 10 ಕಿಲೋಮೀಟ್ರ್ ಆಗಬಹುದು. ಅಮ್ಮ ನಮಗೆ ಸಿಕ್ಕಿ ಒಂದು 4 ವರ್ಷ ಆಯಿತು. ಮೊದಲಿಗೆ ಒಂದು ಕಲ್ಲಿನ ರೂಪದಲ್ಲಿ ಸಿಕ್ಕಿ ಅದಕ್ಕೆ ನಾನು ಪೂಜೆ ನಡೆಸ್ತಾ ಬರ್ತಿದ್ದು. ಮತ್ತು 3 ವರ್ಷ ಆದ ನಂತರ ಎಲ್ಲರೂ ಅಮ್ಮನ ಸ್ಥಳಕ್ಕೆ ಬರೋದು ಏನು ಕಲ್ಲು ಅದು ಇದು ಅಂತ ತುಂಬಾ ಚೀಪಾಗೆಲ್ಲ ಮಾತಾಡ್ತಿದ್ರು. ಅದು ನನಗೆ ತುಂಬಾ ನೋವಾಗ್ತಿತ್ತು. ಆಗ ಅಮ್ಮನ್ನ ನಾನು ಕೇಳಿಕೊಂಡೆ, ಏನಮ್ಮ ಕಲ್ಲು ಅಂತೆಲ್ಲ ಇದು ಮಾಡ್ತಾರೆ, ಏನು ನಿನ್ನ ಶಕ್ತಿ ಇದೆಯೋ ಇಲ್ವೋ, ನಾನು ಮಾಡಬೇಕೋ ಬೇಡವೋ, ಶಕ್ತಿ ಇದ್ದರೆ ಮುಂದುವರ್ಸ್ಕೊ, ಇಲ್ಲಾಂದರೆ ನಾನು ಮಾಡಲ್ಲ, ನಿಲ್ಲಿಸ್ಕೊಂಬಿಡು ಹಂಗೆಲ್ಲ ಅಂದ್ಕೊಂಡು ನಾನು ಹೊರ್ಟೋಗ್ಬಿಟ್ಟೆ. ನಾನು ನಿಲ್ಲಿಸೋಬಿಟ್ಟೆ ಸ್ವಲ್ಪ, ಒಂದು 2-3 ವಾರ ಪೂಜೆನೂ ನಿಲ್ಲಿಸ್ಬಿಟ್ಟೆ. ಅಷ್ಟು ಅರ್ಟಾಗಂಗೆ ಮಾತಾಡಿದ್ರು, ಈ ಕಲ್ಲಿಗೆ ಏನು ಇವಳು ಹುಚ್ಚಿ ಥರ ಮಾಡ್ತಿದ್ದಾಳೆ ಅದು ಇದು ಅಂತೆಲ್ಲ. ಮತ್ತು ಹಂಗೇನೆ ಯಾರೋ ಒಬ್ಬರ ಮುಖಾಂತರ ಅಮ್ಮನ ವಿಗ್ರಹ ಮಾಡಿಸ್ಕೊಟ್ರು. ನಂತರ ಹಂಗಂಗೆ ಹಂಗಂಗೆ ಮುಂದುವರ್ಸ್ಕೊಳ್ತಾ ಬರ್ತಾ ಇದ್ದೀವಿ. ಚೆನ್ನಾಗಿ ಮುಂದುವರಿತಿದೆ ಅಮ್ಮ. ಆ ಅಮ್ಮ ಏನು ಹೇಳಿ ಏನು ತಿಳಿಸ್ತಿದ್ದಾರೋ ಅದೆಲ್ಲ ಹಂಗೆ ನಡೀತಿದೆ. ಹಂಗೆ ನಡೀತಿರೋದ್ರಿಂದ ಇಲ್ಲಿ ಬರೋ ಜನರು, ಬರೋ ಭಕ್ತರು ಏನೇನು ಅಮ್ಮ ಒಳ್ಳೇದು ಮಾಡಿದ್ಯೋ ಅದರಂತೆಯೇ ಅವರು ಒಂದೊಂದು ವ್ಯವಸ್ಥೆ ಅನ್ನೋದು ಮಾಡಿಕೊಡ್ತಿದ್ದಾರೆ.
ಒಬ್ರು ಕಲ್ಲು, ಒಬ್ರು ಸಿಮೆಂಟು, ಮತ್ತು ಒಬ್ಬರು ಇಟ್ಟಿಗೆ ಈ ಥರ ಎಲ್ಲ ಕೊಡಿಸಿದ್ದಾರೆ. ಒಬ್ರು ಆ್ಯಂಗಲ್ಸ್ ಎಲ್ಲ ಹಾಕ್ಸಿದ್ದಾರೆ. ಅವ್ರು ಬಂದು ನಂದಿಯವರು ಆ್ಯಂಗಲ್ ಹಾಕ್ಸಿದ್ದಾರೆ. ಅವ್ರ ಮಗಳಿಗೆ ಹುಟ್ಟಿದಾಗ್ಲಿಂದನೂ ಒಂಥರ ಮೈ ಮೇಲೆಲ್ಲ ಚರ್ಮದ ಕಾಯಿಲೆ ಥರ, ಬೊಬ್ಬೆ ಬೊಬ್ಬೆ ಥರ ಎಲ್ಲೆಲ್ಲೋ ತೋರಿಸಿ ಏನೇನೋ ಮಾಡಿಸಿದ್ರಂತೆ, ಎಲ್ಲೂ ವಾಸಿ ಆಗಿರಲಿಲ್ಲ. ಮತ್ತೆ ಇಲ್ಲಿ ಬಂದು ಒಂದು 9 ವಾರ ಒಂದು ಮಡಿಕೆಯಲ್ಲಿ ಅಮ್ಮನ ಪೂಜೆ ಮಾಡಿ ಆ ಪ್ರಸಾದ ತೀರ್ಥ ಹಾಕಿದ ನೀರನ್ನು 9 ವಾರ ಹಾಕಿಸ್ಕೊಂಡೋಗಿ ಅಮ್ಮನ ಹತ್ರ ಇರೋ ಒಂದು ನಿಂಬೆಹಣ್ಣು ಬೇವಿನ ಸೊಪ್ಪು ತಗೊಂಡೋಗಿ 9 ವಾರನೂ ಹಚ್ಕೊಂಡು ಈಗ ಪೂರ್ತಿಯಾಗಿ ಕ್ಲಿಯರ್ ಆಗಿದೆ. ಕ್ಲಿಯರ್ ಆದಮೇಲೆ ಅವ್ರು ಹಾಕಿಸ್ಕೊಟ್ಟಿದ್ದಾರೆ. ಮಾವಳ್ಳಿಯಿಂದ ಬಂದಂಥ ವಿಜಯ್ ಕುಮಾರ್ ಅಣ್ಣ ಅವ್ರ ಮಿಸ್ಸಸ್ಗೆ ಪ್ರಾಬ್ಲಮ್ ತುಂಬಾ ಇತ್ತು. ಅವರೂ ಹಿಂಗೇನೆ ಹೊರಗಡೆ ಎಲ್ಲ ತೋರಿಸಿ ಮಾಡಿ ಎಲ್ಲ ಮಾಡಿದ್ರು, ವಾಸಿ ಆಗಿರಲಿಲ್ಲ. ಇಲ್ಲಿಗೆ ಬಂದು ಒಂದು 15 ದಿನದಲ್ಲೇ ಪೂರ್ತಿಯಾಗಿ ಅವ್ರಿಗೆ ಕ್ಲಿಯರ್ ಆಯಿತು. ಮತ್ತು ಅವ್ರೀಗ ಅಮ್ಮನ ಅಷ್ಟೇ ನಂಬಿದ್ದಾರೆ. ಪ್ರತಿದಿನ ಪೂಜೆಗೆ ಬೆಳಗ್ಗೆನೆ ಬರ್ತಾರೆ. ಅಮ್ಮನ ಏನೇ ಕೆಲಸ ಕಾರ್ಯಗಳಿರಲಿ ಮಾಡಿಕೊಡ್ತಾರೆ. ಅಮ್ಮನಿಗೆ ಅಂತ ಒಂದು 3 ಲೋಡ್ ಕಲ್ಲು ಹೊಡೆಸ್ಕೊಟ್ಟಿದ್ದಾರೆ. ಅವ್ರೀಗ ಇಲ್ಲೇನೆ ಇದ್ದಾರೆ, ಮಾಡ್ತಾ ಇದ್ದಾರೆ ಪೂಜೆಗಳಿಗೆ ಎಲ್ಲ ಅಲಂಕಾರಗಳು ಅದು ಇದೆಲ್ಲ ರೆಡಿ ಮಾಡ್ತಿದ್ದಾರೆ.
ನನ್ನ ಹೆಸರು ರಮ್ಯಾ ಕೃಷ್ಣ. ನಮ್ಮೂರು ಬಂದು ಮಾವಳ್ಳಿ, ಚಿಕ್ಕಬಳ್ಳಾಪುರ ತಾಲೂಕು ಅಂಡ್ ಡಿಸ್ಟಿಕ್ಕು. ನನಗೆ ಸೆವೆಂತ್ನಿಂದ ಹುಷಾರಿಲ್ದಿರ ಇತ್ತು. ಆದರೆ ನಮ್ಮ ಅಪ್ಪ ಅಮ್ಮ ಬೇರೆ ಕಡೆ ಎಲ್ಲ ತೋರಿಸಿದ್ದಾರೆ, ಯಾರೆಲ್ಲಿ ಹೇಳಿದ್ದಾರೋ ಅಲ್ಲೆಲ್ಲ ತೋರಿಸ್ಕೊಂಡು ಬಂದಿದ್ದಾರೆ. ಆದರೂ ಹುಷಾರು ನನಗೆ ಆವ ತಕ್ಷಣಕ್ಕೆ ಮಾತ್ರ ವಾಸಿ ಆಗ್ತಿತ್ತು. ಅದಕ್ಕೋಸ್ಕರದಿಂದ ನಾನು ಫಸ್ಟ್ PU ಕಾಲೇಜ್ಗೆ ಹೋದೆ, ಕಾಲೇಜಿಗೆ ಸೇರಿದೆ. ಅದು 2 ದಿನ ಹೋದೆ, ಮತ್ತೆ ಹುಷಾರಿಲ್ದಿರಾಗೋಗಿತ್ತು. ಅದಕ್ಕೆ ನಾನು ಒಂದು ವಾರ ಹೋಗೋದು, ಒಂದು ವಾರ ಮನೇಲಿ ಇರ್ತಾಯಿದ್ದೆ. ಅದಕ್ಕೆ ನನಗೆ ಇಷ್ಟ ಆಗ್ತಾಯಿರಲಿಲ್ಲ, ಹೋಗೋದು ಬಿಟ್ಬಿಟ್ಟೆ. ಆಗ ಅಮ್ಮ ಬಂದು ಇಲ್ಲಿ ಕರ್ಕೊಂಡು ಬಂದರು. ಕರ್ಕೊಂಡು ಬಂದು 15 ದಿವಸ ಬಂದೆ ಇಲ್ಲಿಗೆ ನಾನು. ವಾರ ವಾರನೂ ಬಂದಿದ್ದಕ್ಕೆ ಇಲ್ಲೇ ಅಮ್ಮನೂ ವಾಸಿ ಮಾಡಿಕೊಂಡ್ರು ನನಗೆ. ಒಂದೊಂದು ವಾರಕ್ಕೂ ಒಂದೊಂದು ಸಮಸ್ಯೆ, ಅಲ್ಲಿಕ್ಕ ಸ್ವಲ್ಪ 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 ವಾಸಿ ಮಾಡ್ಕೊಂಡ್ಲು. ಈಗ ನನಗೆ ಯಾವ ಪ್ರಾಬ್ಲಮ್ಮು ಇಲ್ದಿರ ಆರಾಮಾಗಿ ಇದ್ದೀನಿ. ಹೊಟ್ಟೆ ನೋವು ಅನ್ನೋದಿಲ್ಲ, ಕೈ ಕಾಲುಗಳ ನೋವು ಅವಾಗ ಜಾಸ್ತಿ ಬರ್ತಾಯಿತ್ತು. ಅದಕ್ಕೋಸ್ಕರದಿಂದ ನನಗೆ ತುಂಬ ಕಷ್ಟ ಆಗ್ತಿತ್ತು, ನೋವು ಜಾಸ್ತಿ ಇತ್ತು. ಆಗ ಏನೋ ಒಂಥರ ಏಕೆ ಈ ಜೀವನ ಇರೋದು ಏನಕ್ಕೆ, ಸುಮ್ಮನೆ ಯಾವಾಗೂ ನೋವು ತಿನ್ನೋದಕ್ಕಿಂತ ಒಂದೇ ಸತಿ ಹೋಗೋದು ಎಷ್ಟೋ ವಾಸಿ ಅಂತ ಆ ಥರ ಮನಸ್ಸು ಬಂದುಬಿಟ್ಟಿತ್ತು. ಈಗ ಆರಾಮಾಗಿದ್ದೀನಿ ನಾನು. ಇಲ್ಲಿಗೆ ಇವಾಗ ಕೆಲಸಕ್ಕೆ ಅಮ್ಮನ ಸೇವೆ ಮಾಡೋಕ್ಕೆ ಇಲ್ಲಿಗೆ ನಾನೇ ಬರ್ತಾಯಿದ್ದೀನಿ.
ಮತ್ತು ಇನ್ನೊಬ್ರು ಮಾವಳ್ಳಿಯವರೇ, ಅಯ್ಯಣ್ಣ ಹೆಸರು ಬಂದು ನಾರಾಯಣ ಸ್ವಾಮಿ ಅಂತ, ಅವ್ರು ಬಂದು ಇಟ್ಟಿಗೆ ಕೊಡಿಸಿದ್ರು. ಅವ್ರ ಮನೆ ಕೆಲಸ ಅನ್ನೋದು 6 ತಿಂಗಳಲ್ಲಿ ಪೂರ್ತಿಯಾಗಿ ಕಂಪ್ಲೀಟ್ ಆಯಿತು. ಮೊದಲಿಗೆ ವರ್ಷಾನ್ ವರ್ಷದಿಂದ ಒಂದು ಜಮೀನಂತ ತಗೊಂಡ್ಬಿಟ್ಟು ಕೆರೆ ಜಾಗದಲ್ಲಿ ಊರವರೆಲ್ಲ ಆಪೋಸಿಟ್ ಆಗಿದ್ರು. ಮತ್ತು ಅಮ್ಮನ ಹತ್ರ ಬಂದು ಹೋಗಿ ಆದಮೇಲೆ ಬರೀ 6 ತಿಂಗಳಲ್ಲಿ ಮನೇನೂ ಕಟ್ಟಿದ್ರು, ಗೃಹ ಪ್ರವೇಶನೂ ಆಯಿತು. ಅವರು 1-2 ಲೋಡ್ ಇಟ್ಟಿಗೆ ಕೊಡಿಸಿದ್ರು. ಹಿಂಗೆ ಒಬ್ಬೊಬ್ರಿಗಾಗೆ ಒಳ್ಳೇದಾಗ್ತಾನೆ ಬರ್ತಿದೆ. ಮತ್ತು ಈ ಮರ ಬಂದುಬಿಟ್ಟು ಹರಕೆಗಳೆಲ್ಲ ಕಟ್ತಾರೆ. ಅವ್ರು ಏನೇ ಹರಕೆ ಅಂತ ಅಂದ್ಕೊಂಡು ಕಟ್ಟಿದ್ರು ಅದಕ್ಕೆಲ್ಲ ತುಂಬಾ ಒಳ್ಳೇದಾಗಿದೆ. ಅದರಿಂದ ಚೆನ್ನಾಗಿ ಮುಂದುವರಿಸ್ತಿದ್ದಾಳೆ ಅಮ್ಮ. ಇಲ್ಲಿ ಯಾವುದೇ ಅವರು ಇವರು ದೊಡ್ಡದು ಚಿಕ್ಕದು ಅಂತೇನಿಲ್ಲ, ಅವ್ರವ್ರ ಭಕ್ತಿ ಮೇಲೆ ನಡೀತಿದೆ. ಯಾರು ಭಕ್ತಿಯಿಂದ ತುಂಬ ಶ್ರದ್ಧಾ ಭಕ್ತಿಯಿಂದ ಬಂದಿಲ್ಲ, ಅಮ್ಮನಿಗೊಂದು ನಮಸ್ಕಾರ ಹಾಕೊಂಡು ಹೋದ್ರು ಆ ಅಮ್ಮನ ಅದಕ್ಕೇನು ಭಕ್ತಿಯಿಂದ ನಡ್ಸ್ಕೊಡ್ಬೇಕೋ ಅದನ್ನ ನಡ್ಸ್ಕೊಡ್ತಿದ್ದಾಳೆ. ಅಹಂಕಾರದಿಂದ ಇಲ್ಲಿ ದೇವ್ರು ಇದೆಯಾ ನಡೆಯುತ್ತಾ ಎರಡೊಂದು ಮನಸ್ಸಿಂದ ಬಂದವ್ರಿಗೆ ನಿಜವಾಗ್ಲೂ ಏನೂ ನಡೀತಿಲ್ಲ.
ಅವ್ರು ಏನು ಅಂದ್ಕೊಂಡು ಹೋದ್ರು ಅದು ನಡೆಯಲ್ಲ. ಟೆಸ್ಟಿಂಗ್ಗಳು ಮಾಡೋಕ್ಕೆಲ್ಲ ಸ್ವಲ್ಪ ಜನ ಬಂದು ಹೋಗಿದ್ದಾರೆ, ಅವ್ರು ನಾವು ಕಣ್ಮುಂದೆನೇ ನೋಡಿದ್ವಿ, ಅದೆಲ್ಲ ಏನೂ ನಡೆಯಲ್ಲ. ಅವ್ರೊಂದು ತರ್ತಾರೋ ಇಲ್ವೋ, ಭಕ್ತಿಯಿಂದ ಬಂದು ಅಮ್ಮ ನನ್ನ ಕೈಲಿ ಏನೂ ಇಲ್ಲ, ನನ್ಗೆ ಈ ಥರ ಮಾಡಿಕೊಡಿ ಅಂದಾಗ ಆ ಥರ ಆಗಿದೆ. ಅದರಿಂದಾನೇ ನಂಬಿ ಭಕ್ತರೆಲ್ಲ ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಮೊದಲಿಗೆ ಸ್ಟಾರ್ಟ್ ಮಾಡೋಕ್ಕೆ ಇಲ್ಲಿ ಏನೇನೂ ಇರಲಿಲ್ಲ, ಬೈಲಲ್ಲಿ ನಾನು ಮಾಡ್ತಿದ್ದಿದ್ದು ಎಲ್ಲ ಕಲ್ಲು ಆ ಥರ ಈ ಥರ ಏನೇನೋ ಅಂದ್ಬಿಟ್ಟಿದ್ದಾರೆ, ತುಂಬಾ ಕೀಳಾಗಿ ಮಾತಾಡ್ಬಿಟ್ಟಿದ್ದಾರೆ. ಆದರೆ ಈಗ ಅದೇ ಅಮ್ಮನ್ನ ನೋಡಿ ಮೆಚ್ಕೊಳ್ಳೋರು ಇದ್ದಾರೆ, ಮುಂದೆ ಬರೋರು ಇದ್ದಾರೆ. ಸ್ಟಾರ್ಟಿಂಗ್ ಮಾಡಬೇಕಾದ್ರೆ ಊರಲ್ಲೇ ಯಾರೂ ನಮಗೆ ಸಪೋರ್ಟ್ ಇರಲಿಲ್ಲ, ಬರೀ ಗಂಡ ಹೆಂಡ್ತಿ ಇಬ್ಬರೇನೆ ಹಗ್ಲು ರಾತ್ರಿ ಅಂದರೆ ಇಲ್ಲೇ ಕೂತ್ಕೊಂಡಿರ್ತಾ ಇದ್ವಿ. ಒಂಥರ ನೋವು, ಮನೇಲಿ ಕಷ್ಟ ಬಾಧೆ, ತಿನ್ನಕ್ಕೆ ಊಟಕ್ಕೂ ಇರ್ತಾ ಇರಲಿಲ್ಲ ಸರ್ ನಿಜವಾಗ್ಲೂ. ಅಮ್ಮ ಅಂತ ನಂಬದೆ ನಮ್ಮವರು ನಂಬಿರಲಿಲ್ಲ, ನಂಬದೆ ಮಾಡದೇ ಇದ್ದಾಗ ತಿನ್ನಕ್ಕೆ ಊಟಕ್ಕೂ ನಮಗಿರಲಿಲ್ಲ. ಬಂದು ಇದೇ ಮರದ ಕೆಳಗೆ ಕೂತ್ಕೊಂಡು ಬೆಳಗ್ಗೆಯಿಂದ ಸಾಯಂಕಾಲ ಕಾಲ ಕಳೆದು ಹೋಗ್ತಿದ್ವಿ. ಆ ಎಮ್ಮನ್ನ ನಂಬಿ ನನ್ನ ಗಂಡ ಯಾವಾಗ ಮುಂದೆ ಬಂದರೋ ಈಗ ಏನಕ್ಕೂ ಕೊರತೆ ಇಲ್ದಂಗೆ ಮಡಗಿದ್ದಾಳೆ. ಬರೋ ಭಕ್ತರೂ ಅಷ್ಟೇ ಕೊರತೆ ಇಲ್ದಂಗೆ ನಡ್ಸ್ಕೊಂಡು ಹೋಗ್ತಿದ್ದಾಳೆ.
ಎಷ್ಟು ವರ್ಷ ಹಳೆ ಮರ ಇದು?
ಸರ್ ಎಷ್ಟು ವರ್ಷ ಅಂತ ನನಗೆ ಗೊತ್ತಿಲ್ಲ ಸರ್.
ನೀವು ನೋಡಿದಾಗ್ಲಿಂದ ಇದೇ ಥರ ಇದೆಯಾ? ಇನ್ನೂ ಸ್ವಲ್ಪ ಚಿಕ್ಕದಿತ್ತಾ?
ಸರ್ ಚೇಂಜ್ ಆಗಿದೆ.
ಯಾವ ಥರ ಇತ್ತು?
ಇದು ಸಣ್ಣದಾಗಿತ್ತು, ಕಡಿದು ಬಿಟ್ಟಿದ್ವಿ ನಾವು, ಇದು ಏನಂತ ಗೊತ್ತಿಲ್ಲದೆ ಕಡಿದು ಬಿಟ್ಟಿದ್ವಿ.
ಹ್ಞೂ
ಆಮೇಲೆ ಇನ್ನೂ ಪ್ರಾಬ್ಲಮ್ಸ್ ಜಾಸ್ತಿ ಆಗ್ಬಿಡ್ತು. ಅಮ್ಮ ಅಂತನೂ ಗೊತ್ತಿಲ್ಲದೆ ಈ ಮರನೂ ಕಡ್ದಾಕ್ಬಿಟ್ಟು ಜಾಸ್ತಿ ಅಂದರೆ ಜಾಸ್ತಿ ಕಷ್ಟ, ಹೇಳ್ಕೊಳಕ್ಕೆ ಆಗಲ್ಲ ಅಂಥ ಕಷ್ಟಗಳೆಲ್ಲ ಆಗ್ಬಿಡ್ತು.
ಹ್ಞೂ
ಮತ್ತೆ ಹಿಂಗಂತೆಲ್ಲ ಅರ್ಥ ಆಗಿ ಗೊತ್ತಾಗಿ ಒಂದು ಚೂರು ಚೂರಾಗಿ ಮಾಡ್ತಾ ಬಂದಮೇಲೆ ಮರನೂ ಅಷ್ಟೇ. ಇದು 9 ಇದಿದೆ ಸರ್, ಇದು 9 ಕೊಂಬೆಗಳಿದೆ.
ಕವಟೆಗಳು ಅಂದರೆ 9 ಸಪ್ರೇಟ್ ಸಪ್ರೇಟು ಮರಗಳ ಥರ ಒಂದೇ ಗುಂಪಲ್ಲಿದ್ದಾವೆ.
ಹಾಂ, ಕವಟೆ. ಹಾಂ, ಬಂದಿದೆ, ಗುಂಪಲ್ಲಿದ್ದಾವೆ.
ಅಂದರೆ ಈಗ ಇದೊಂದು ನವದುರ್ಗೆಯರು ಈ ಥರ ಒಂದು ಮಾಡ್ಕೋಬೋದು.
ಹಾಂ ಸರ್, ಹೌದು,
ಹ್ಞೂ
ಆ ಥರ ಇದೆ. ಮತ್ತು ಆ ಬೇವಿನ ಸಸಿನೂ ಅಷ್ಟೇನೆ, ನಾವು ಏನು ಇಲ್ಲಿ ನಾವು ಉಣಿ ಮಾಡಿದ್ದೀವಂತ ಇಲ್ಲ, ಅಮ್ಮನ್ನಂತ ಯಾವಾಗ ಇದು ಮಾಡಿದ್ರು ಹುತ್ತದಲ್ಲೇನೆ ಬೇವಿನ ಸಸಿನೂ ಬಂದಿದೆ. ಆ ಹುತ್ತನೂ ಅಷ್ಟೇ ಸಣ್ಣದಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಏನು ಈ ಹುತ್ತಕ್ಕೆ ಮಾಡ್ತೀಯಾ ಅಂತೆಲ್ಲ ಕೇಳಿದ್ದಾರೆ ಸರ್. ಎಲ್ಲ ಹುತ್ತಕ್ಕೆ ಮೇಲೆಯಿಂದ ಕೋವೆ ಇರುತ್ತೆ, ಈ ಹುತ್ತಕ್ಕೆ ಕೋವೆನೇ ಇಲ್ಲ ಅಂತಾರೆ. ಈಗಲೂ ಮಳೆ ಬಂದರೆ ಅಲ್ಲಿ ಗರ್ಭಗುಡಿವರೆಗೂ ಇದೆ ಒಂದು ಕೋವೆಗಳು, ಓಂ ಕುಂಡ್ಲಿಲಿದೆ, ಆ ಚಿಕ್ಕ ಗುಡಿ, ತ್ರಿಶೂಲ ಎಲ್ಲ ಹತ್ರ ಇದೆ.
ಹ್ಞೂ ಹ್ಞೂ
ಮಳೆ ಬಂದು ಏನಾದರೂ ಹೆಜ್ಜೆಗಳಿರ್ತಾ ಬಂದರೆ ಅಲ್ಲಿವರೆಗೂ ಹೋಗುತ್ತೆ ಅದು.
ಮೆತು ಆಗುತ್ತೆ.
ಹಾಂ, ಮೆತ್ತು ಹಳ್ಳ ಬೀಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಹುತ್ತನೂ ಒಂದು ವರ್ಷದಲ್ಲಿ ಒಂದು ಸಾರಿ ಎಲ್ಲ ಜಾಯಿಂಟ್ ಆಗುತ್ತೆ, ಮತ್ತೆ ಯಾವಾಗಲೂ ಬರಲ್ಲ.
ಹ್ಞೂ.
ವರ್ಷದಲ್ಲಿ ಒಂದು ಸೀಸನ್ನಲ್ಲಿ ಮಾತ್ರ ಎಲ್ಲ ಅದು ಅಂಟ್ಕೊಂಡು ಅಂಟ್ಕೊಂಡು ಬರ್ತಾ ಇರುತ್ತೆ.